ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ಸ್ವಂತ ವಾಕ್ಯಗಳು 50 ಸ್ವಂತ ವಾಕ್ಯಗಳ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆ ವಿಡಿಯೋನ ಹೆಚ್ಚು ಹೆಚ್ಚು ನೋಡಿ ಅಂತ ಹೇಳ್ತಾ ಸ್ವಂತ ವಾಕ್ಯಗಳು ಅಭ್ಯಾಸ. ನಾನು ಮತ್ತು ನನ್ನ ಗೆಳತಿಯರು ಅಭ್ಯಾಸ ಮಾಡಿದೆವು. ಪುಸ್ತಕ, ನಾನು ದಿನಾಲೂ ಪುಸ್ತಕವನ್ನು ಓದುತ್ತೇನೆ. ಆಟ, ನಾನು ದಿನಾಲೂ ನನ್ನ ಗೆಳತಿಯರ ಜೊತೆ ಆಟ ಆಡುತ್ತೇನೆ. ಹಣ್ಣು, ನಾನು ದಿನಾಲೂ ಹಣ್ಣು ತಿನ್ನುತ್ತೇನೆ. ಕಾರ್ಯಕ್ರಮ, ನಮ್ಮ ಮನೆಯಲ್ಲಿ ಇಂದು ಕಾರ್ಯಕ್ರಮವಿದೆ. ಹಬ್ಬ, ನಾನು ದಸರಾ ಹಬ್ಬಕ್ಕೆ ಮೈಸೂರಿಗೆ ಹೋಗಿದ್ದೆ. ನಾಯಿ, ನಮ್ಮ ಮನೆಯಲ್ಲಿ ಒಂದು ಮುದ್ದಾದ ನಾಯಿ ಇದೆ. ಬೆಕ್ಕು, ನಮ್ಮ ಮನೆಯಲ್ಲಿ ಒಂದು ಮುದ್ದಾದ ಬೆಕ್ಕು ಇದೆ. ಎಮ್ಮೆ, ನಮ್ಮ ಅವ್ವ ಎಮ್ಮೆಯ ಹಾಲು ಕರೆಯುತ್ತಾಳೆ. ಕೆಲಸ, ನಾನು ದಿನಾಲೂ ನಮ್ಮ ಮನೆ ಕೆಲಸ ಮಾಡುತ್ತೇನೆ. ಹಾಲು, ನಾನು ದಿನಾಲೂ ಮಲಗುವ ಮುಂಚೆ ಹಾಲು ಕುಡಿಯುತ್ತೇನೆ. ಬಣ್ಣ, ನಾನು ಹೋಳಿ ಹುಣ್ಣಿಮೆಯ ಹಬ್ಬದ ದಿನ ಬಣ್ಣದ ಆಟ ಆಡುತ್ತೇನೆ. ಕಮಲ, ನಮ್ಮ ರಾಷ್ಟ್ರೀಯ ಹೂವು ಕಮಲ. ನವಿಲು, ನವಿಲು ಒಂದು ಸುಂದರವಾದ ಪಕ್ಷಿ. ಆಲದ ಮರ, ನಮ್ಮ ರಾಷ್ಟ್ರೀಯ ಮರ ಆಲದ ಮರ. ಗಿಳಿ, ಗಿಳಿಯ ಬಣ್ಣ ಹಸಿರು. ಮೀನು ನೀರಿನಲ್ಲಿ ವಾಸಿಸುತ್ತದೆ. ತೋಟ, ತೋಟದಲ್ಲಿ ತಂಪಾದ ಗಾಳಿ ಬೀಸುತ್ತದೆ. ದೇವಾಲಯ, ನಮ್ಮ ಊರಿನಲ್ಲಿ ಸುಂದರವಾದ ದೇವಾಲಯ. ಹಬ್ಬ, ನಾವು ದೀಪಾವಳಿ ಹಬ್ಬಕ್ಕೆ ಪಟಾಕಿ ತಂದೆವು. ಕುದುರೆ ವೇಗವಾಗಿ ಓಡುತ್ತದೆ. ಶಾಲೆ, ನಮ್ಮ ಶಾಲೆ ತುಂಬ ಸುಂದರವಾಗಿದೆ. ಶಿಕ್ಷಕರು, ನಮ್ಮ ಶಾಲೆಯ 6 ಜನ ಶಿಕ್ಷಕರಿದ್ದಾರೆ. ಮನೆ, ನಮ್ಮ ಮನೆ ತುಂಬ ಸುಂದರವಾಗಿದೆ. ಬೆಕ್ಕು, ನಮ್ಮ ಮನೆಯಲ್ಲಿ ಬೆಕ್ಕು ಹಾಲು ಕುಡಿಯುತ್ತವೆ. ದುಬಾರಿ, ಈಗೀಗ ತರಕಾರಿ ಮತ್ತು ಹಣ್ಣು ಹಂಪಲುಗಳು ದುಬಾರಿಯಾಗಿವೆ. ದಿಕ್ಕು ತಪ್ಪು, ಕಳ್ಳನು ಪೊಲೀಸರ ದಿಕ್ಕು ತಪ್ಪಿಸಿದನು. ಹಂಬಲ, ನನಗೆ ವಿದೇಶ ಸುತ್ತಬೇಕೆಂಬ ಹಂಬಲವಿದೆ. ಹತ್ಯ, ನಾವು ಯಾವಾಗಲೂ ಸತ್ಯವನ್ನೇ ಮಾತನಾಡುತ್ತೇವೆ. ಸತ್ಯ, ನಾವು ಯಾವಾಗಲೂ ಸತ್ಯವನ್ನು ಮಾತನಾಡುತ್ತೇವೆ. ಬೆಕ್ಕು ಹಾಲನ್ನು ಕುಡಿಯುತ್ತದೆ. ಹಾಕಿ, ನಮ್ಮ ರಾಷ್ಟ್ರೀಯ ಆಟ ಹಾಕಿ. ಫಲ, ಜೀವನದಲ್ಲಿ ಕಷ್ಟಪಟ್ಟರೆ ಫಲ ಉಂಟು. ಶ್ರದ್ಧೆ, ಹಿರಿಯರ ಮಾತನ್ನು ಶ್ರದ್ಧೆಯಿಂದ ಕೇಳಬೇಕು. ಕೋಳಿ ಮೊಟ್ಟೆ ಇಡುತ್ತದೆ. ಆನೆ, ನಮ್ಮ ರಾಜ್ಯದ ಪ್ರಾಣಿ ಆನೆ. ಮೀನು, ಸಮುದ್ರದಲ್ಲಿ ದೊಡ್ಡ ಮೀನುಗಳು ಇರುತ್ತವೆ. ಹಡಗು, ಹಡಗಿನ ಪ್ರಯಾಣ ಉಳಿತಾಯಕರ. ಸಮುದ್ರ, ಸಮುದ್ರದ ನೀರು ಉಪ್ಪಾಗಿರುತ್ತದೆ. ಆಟ, ನಾನು ದಿನಾಲೂ ಆಟವಾಡುತ್ತೇನೆ. ವ್ಯಾಯಾಮ, ನಾನು ಪ್ರತಿದಿನ ಬೆಳಗ್ಗೆ ವ್ಯಾಯಾಮ ಮಾಡುತ್ತೇನೆ. ಮೈಸೂರು, ನಾನು ನಿನ್ನೆ ಮೈಸೂರಿಗೆ ಹೋಗಿದ್ದೆ. ಮೈದಾನ, ಮಕ್ಕಳು ಮೈದಾನದಲ್ಲಿ ಆಟವಾಡುತ್ತಿದ್ದಾರೆ. ಹಕ್ಕಿಗಳು ಗಾಳಿಯಲ್ಲಿ ಹಾರುತ್ತವೆ. ಕ್ರಿಕೆಟ್, ಅವನು ಕ್ರಿಕೆಟ್ ಆಟಗಾರ. ಸಿನಿಮಾ, ನಾವು ಒಟ್ಟಿಗೆ ಸಿನಿಮಾ ನೋಡಿದೆವು. ಕೆಲಸ, ರೈತನು ಹೊಲದಲ್ಲಿ ಕೆಲಸ ಮಾಡುತ್ತಾನೆ. ಕತೆ, ಅಜ್ಜಿ ಕತೆ ಹೇಳುತ್ತಾಳೆ. ಪಾಠ, ನನ್ನ ತಂಗಿ ಪಾಠ ಕಲಿಯುತ್ತಾಳೆ. ಪವಿತ್ರ, ಗಂಗೆಯು ಭಾರತದ ಪವಿತ್ರ ನದಿ. ಚಿತ್ರ, ನನಗೆ ಚಿತ್ರ ಬಿಡಿಸಲು ಇಷ್ಟ. ಇವತ್ತಿನ ಈ ಒಂದು ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.